ವಾವ್, ಏನು ವಾಟರ್ ಫ್ಲೋ ಅದು! ಇದು ಆ್ಯಕ್ಚುಲಿ ನಮಗೆ ಬೇಕಾಗಿದ್ದಿದ್ದು ಆ್ಯಕ್ಚುಯಲ್ ಮಾನ್ಸೂನ್. ಮಿಲ್ಕ್ ಮಿಲ್ಕ್ ಥರ ಕಾಣಿಸ್ತೈತೆ ನೋಡು. ಇದೆಯಪ್ಪ ಇಲ್ಲಿ ವಾಟ್ರ್, ಇಲ್ಲೊಂದು ಇದೆಲ್ಲ ವಾಟರ್ ಫಾಲ್ಸ್ ಇದು. Falls number 10, 10, 11, falls number 12. ಇದೊಂಥರ ಸ್ಪೆಷಲ್ ದೇವಸ್ಥಾನ ಪಕ್ಕದಲ್ಲಿ. Welcome to the new vlog.
ನ್ಯೂಟ್ರಲಲ್ಲಿ ಸುತ್ತಾಗೋದು ಗಾಡಿ.
ಹುಯ್,
ತುಂಬ ಡೀಪ್ ಇದೆ,
ಸ್ಟ್ರೆಸ್ ಆಗ್ಬಿಡ್ತಲ್ಲ.
ಸಿಕ್ಕಾಪಟ್ಟೆ ಡೀಪ್ ಇದೆ, ಆಗಲ್ಲ.
ಆ ಕಡೆ ಡೀಪ್ ಇಲ್ಲ, ಇಲ್ಲಿ ಡೀಪ್ ಅಲ್ಲ ಮಚ್ಚ, ಇದು ಸ್ಟ್ರೆಸ್ ಆಗ್ಬಿಡುತ್ತೆ ಫುಲ್ ಮಡ್ಡು ಕುತ್ಕೊಂಡ್ಬಿಡ್ತೆ, ಊದ್ಕೊಂಡ್ಬಿಡ್ತೆ
ಮುಖ ಏನಾದ್ರು ತೊಳ್ಕೊಬೇಕಾ ನೋಡು, ತೊಳ್ಕೊ.
ಗಲೀಜು ಅದು ಪ್ಯೂರ್ ನೋಡಲ್ಲಿ.
ಇವಾಗ ಇಲ್ಲಿಂದ ಆ ಕಡೆ ಹೆಂಗೆ ಹೋಗ್ತೀಯಾ?
ಬಾ ಹೋಗೋಣ. ಹೆಂಗೋ ತಿರುಗ್ಸ ನೀನು ಹಿಂಗೆ ಬಾ. ಏಯ್, ಅಲ್ಲಿ ಹೋಗ್ಬೇಡ, ಅಷ್ಟು ಮುಂದೆ ಹೋಗ್ಬೇಡ, ಬೇಡ. ಹರ್ಷಿ ಊದ್ಕೊಂಥದ್ದು. ಇಲ್ಲೊಂದು ವಾಟರ್ ಕ್ರಾಸಿಂಗ್ ಇತ್ತು, ನೋಡೋಣ ಕ್ರಾಸ್ ಮಾಡ್ಬೋದು. ಸಕ್ಕತ್ತಾಗಿದೆಲ್ಲ ಅದು. ನೋಡ್ತಾ ಇದ್ರೇ ಏನು ಮಾತಾಡ್ಬೇಕನ್ನೋ ಗೊತ್ತಾಗಲ್ಲ, ಅಷ್ಟು ಸಕ್ಕತ್ತಾಗಿ ಕಾಣ್ತಿದೆ. ವಾವ್, ಏನು ವಾಟರ್ ಫ್ಲೋ ಅದು! ಏನು ಫ್ಲೋ ಐತ ವಾಟರು ಇದು. ಆ್ಯಕ್ಚುಲಿ ನಮಗೆ ಬೇಕಾಗಿದ್ದಿದ್ದು ಆ್ಯಕ್ಚುಯಲ್ ಮಾನ್ಸೂನ್ ಮಚ್ಚ. ಆ ಕಡೆ ಫಾಲ್ಸ್ ಇತ್ತು ಕಣ, ಅಲ್ಲಿ ಇಲ್ಲಿ ಸಕ್ಕತ್ತಾಗಿರ್ತೈತಲ್ಲ ಅದು. ಮಿಲ್ಕ್ ಮಿಲ್ಕ್ ಥರ ಕಾಣಿಸ್ತೈತೆ ನೋಡು. ಇದೆಯಪ್ಪ ಇಲ್ಲಿ ವಾಟ್ರ್, ಇಲ್ಲೊಂದು ಇದೆಲ್ಲ ವಾಟರ್ ಫಾಲ್ಸ್ ಇದು. Falls number 6, falls number 7. ನೋಡಿ ಹಳೇ bus stop. Falls number 8, 9, falls number 10, 10, 11, falls number 12. ಇದೊಂಥರ ಸ್ಪೆಷಲ್ ದೇವಸ್ಥಾನ ಪಕ್ಕದಲ್ಲಿ ಅಣ್ಣಪ್ಪ ಸ್ವಾಮಿ ಸನ್ನಿಧಿ.
ಕೈ ಮುಗ್ಬಿಟ್ಟು ಇಲ್ಲಿ ಕುಂಕುಮ ಐತೆ, ಎತ್ಕೊಂಡು ನಮಗೂ ಹಾಕು ನೀನು ಹಾಕು ಅಂತಂದು. 13ನೇ ಫಾಲ್ಸ್ ಇದು ಆ್ಯಕ್ಚುಲಿ ಬ್ಯೂಟಿ ಅಂದರೆ ನೋಡಿ ಇಲ್ಲಿ ಫುಲ್ ಅಲ್ಲಿಂದ ಅಲ್ಲಿವರೆಗೂ ಬರೀ ಬೆಟ್ಟ, ಗ್ರೀನರಿ, ಕೆಳಗಡೆ ನೀರು ಹರಿತಿದೆ ನೋಡಿ. ಅಲ್ಲಿಂದ ಅಲ್ಲಿ ಹರ್ಕೊಂಡು ಅಲ್ಲಿ ಹೋಗ್ತಾ ಇದೆ, ಅದು ಹಂಗೆ ನೇತ್ರಾವತಿಗೆ ಹೋಗುತ್ತೆ. ಫಾಲ್ಸ್ ಆಯ್ತಾ? ಅಲ್ಲಿ ನೋಡು ವಾಟ್ರು ಎಷ್ಟು ಫಾಲ್ಸ್ ಐತೆ ನೋಡು. ನಡಿ ಪಾ, ಇದು ನೋಡು ಗುರು, ಸ್ವರ್ಗ ಗುರು ಸ್ವರ್ಗ. ಇದು 19. ಹಾಂ, ಏನಿದೆ ಅಲ್ಲ ಫಾಲ್ಸು. ಲ್ಯಾಂಡ್ಸ್ಕೇಪ್ ಅವನ ಹತ್ರ ಫೋಟೋ ಇಡಿಸ್ತಿದ್ದೀನಿ.
A few moments later.
ರೂಮ ಆ ಕಡೆ ಸೈಡು. ದೇವಸ್ಥಾನ ಎಂಟ್ರಿ ಹತ್ರ ಇದ್ದೀವಿ. ಅಪ್ಪ ತಂದೆ ಕಾಪಾಡಪ್ಪ. ಇವಾಗ ನಾವು ಫಸ್ಟು ರೂಮ್ ಮಾಡಬೇಕು.
ಎಲ್ಲೂ ಒರೆಸ್ತೀಯಾ? ಇನ್ನ
ಗಾಯ್ಸ್,
ಇನ್ ಏನು ಇನ್ನ ನೀನು ಏನೇನು ಒರೆಸ್ಕೋತೀಯೋ ಗೊತ್ತಿಲ್ಲ.
ಫಸ್ಟ್ ಮೂತಿ ಓಡಿಸ್ಕೊ, ಜಲ್ಸಿ ಓಡಿಸ್ತಿದ್ಯಲ್ಲ ಹುಡುಗಿಯರು ನೋಡ್ಕೊಂಡು. ನಿನ್ನ ಜನ್ಮಕ್ಕೆ
ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ. ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ.
ಆ ಬುದ್ಧಿ ಇಲ್ಲ, ಆ ಬುದ್ಧಿ ಇಲ್ಲ ನಮ್ಮ ಹತ್ರ.
ಜಲ್ ಓಡಿಸ್ಕೊ ಫಸ್ಟು. ಗಾಯ್ಸ್, ಟೆಂಪಲ್ಗೆ ಬಂದ್ವಿ. ರಶ್ ಏನಿಲ್ಲ, ರಶ್ ಎಲ್ಲ ಕಮ್ಮಿ ಇದೆ. ಮತ್ತೆ ಆ ಕಡೆ ಹೋಗ್ಬೇಕಾ? ಇದು ಎಕ್ಸಿಟು.
ಬಾ ಗುರು, ಹೆಂಗಾದ್ರೂ ಹೋಗ್ಬೋದು.
ಅಲ್ಲಿ ಮತ್ತೆ ವಾಪಸ್ ಕರ್ಕೊಂಬರ್ಬೇಕು ನೋಡಿ, ಅಲ್ಲೆಲ್ಲೂ ಮಧ್ಯ ಜಾಗ ಇಲ್ಲ ಹೋಗೋಕೆ. ಈ ಪಾವಡೆ ಥರ ಕೆಲಸ ಮಾಡೋದು ಬಿಟ್ಟು.
ಇದ್ದೇ.
ಸರಿ ಆಯ್ತು, ನಿಂಗೆ ಒಂದು ಟಾಸ್ಕ್ ಕೊಡ್ತೀನಿ.
ಏ ಸಾಮಾನ್
ಇಲ್ಲಿಂದ
ನಾನು ಆ್ಯಕ್ಚುಲಿ ಧರ್ಮಸ್ಥಳ ನೈಟ್ ಹತ್ರ ಬಂದಿಲ್ಲ. ಕಟ್ ಮಾಡು, ಹೇಳ್ತೀನಿ.
ರೆಕಾರ್ಡ್ ಮಾಡ್ಬೇಕು ತಾನೆ ಇದನ್ನೆಲ್ಲ. ಇದನ್ನೆಲ್ಲ ಮಾಡಬೇಡ, ಕಿತ್ತಾಗಿರೋದನ್ನ ಮಾಡ್ಕೊಂಡು ಕುತ್ಕೊಂಡು ನೀನು.
ಸಮಾಜ ಸೇವೆನ ಮಾಡಬೇಡ ನೀನು.
ನಿನ್ನ ಜನ್ಮಕ್ಕೆ ಹೋಗು ಹರ್ಷ.
ಅಲ್ಲಿ ಆಂಟಿ ಸೆಲ್ಫಿ ಹಿಡಿತಾಳೆ, ಅದನ್ನ ಕ್ಯಾಪ್ಚರ್ ಮಾಡು.
ನಿನ್ಗೆ ಅವ್ರು ಗೊತ್ತು ಇವ್ರು ಗೊತ್ತು ಅಂತಿದೆಯಲ್ಲ, ಇಲ್ಲೊಂಚೂರು ಒಳಗಡೆ ಹೋಗೋಣ ನಡಿ, ಟೈಮ್ ಆಯಿತು.
ನನ್ಗೆ ಯಾರು ಗೊತ್ತು.
ಜನನೇ ಇಲ್ಲ ಧರ್ಮಸ್ಥಳದಲ್ಲೇ.
ಇದು ಟೆಂಪಲ್ ಆಫೀಸ್
ವೇತು ದರ್ಶನ ಮಚ್ಚ.
ದರ್ಶನ ಆ ಕಡೆ ಬೈ ಇರೋದು.
ಆ ಕಡೆ ಬೈ.
ಎಲ್ಲ ಹಿಂಗೆ ನುಗ್ತಾರಲ್ಲ, ಮತ್ತಿನ್ನೇನು ಬರ್ತಾರೆ?
ಹಿಂಗಂದ್ರೆ ಎಲ್ಲಿ?
How many times?
Have you come here? Tell me. But you don't know where is the entry.
Too many ನಿನಗೆ ಗೊತ್ತಿತ್ತು ತಾನು, ನೀನು ಹೇಳ್ಬೇಕು ತಾನು, ನೀನು ಯಾಕೆ ಹೇಳಿಲ್ಲ ನಾನು? ಬೇಗ ಬೇಗ ಕ್ಲೋಸ್ ಆಗುತ್ತೆ, ನಡಿ ನಡಿ. ಧರ್ಮಸ್ಥಳ ಇಷ್ಟಲ್ಲ ಖಾಲಿ ಇರೋದು ನಾನು ಇವತ್ತೇ ನೋಡ್ತಾ ಇರೋದು ನಿಜವಾಗ್ಲು. ಯಾವತ್ತೂ ಈ ಥರ ಖಾಲಿ ಇರೋದು ನೋಡಿರಲಿಲ್ಲ. ಎವ್ರಿ ಖಾಲಿ ಇದೆ, ರಶ್ಶೇ ಇಲ್ಲ, ಜನನೇ ಇಲ್ಲ ಅಂದ್ಕೊಳ್ರಿ.
ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು.
ಗಾಯ್ಸ್
ಅರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಇದು ಪರ್ ನನ್ನ ಮಕ್ಕಳನ್ನ.
ಅಲ್ಲ ವಿಡಿಯೋ ಮಾತಾಡ.
ಏನೋ ಮಾತಾಡ್ಲಿ?
ಹೆಂಗಿತ್ತು ಮಚ್ಚ ದರ್ಶನ?
ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ದರ್ಶನ ಎಲ್ಲ ಚೆನ್ನಾಗಿತ್ತು. ಲೈಫಲ್ಲೇ ಫಸ್ಟ್ ಟೈಮ್ ಇಷ್ಟು ಬೇಗ ದರ್ಶನ ಆಗಿದ್ದು. ಜನ ಯಾರು ಇರಲಿಲ್ಲ, ಸೊ ಬೇಗ ಹೋಗಿ ಬೇಗ ದರ್ಶನ ಮುಗಿಸ್ಕೊಂಡು ಈಚೆ ಬಂದಿದ್ದೀವಿ.
ಸ್ವಲ್ಪ ಜೋರಾಗಿ ಮಾತಾಡು, ನನ್ನ ವ್ಲಾಗಲ್ಲೂ ಕೇಳಿಸ್ಲಿ.
ಕೇಳಿಸಲ್ಲ
ಏನ್ ಗೊತ್ತಾ ಸೀನು, ಲೈಫಲ್ಲಿ ಫಸ್ಟ್ ಟೈಮ್ ಇಷ್ಟು ಬೇಗ ದರ್ಶನ ಆಗಿರೋದು Without VIP pass.
Without VIP.
ಆಮೇಲೆ ಲೆಟರ್, ಈ ಲೆಟರ್ ಗಿಟರ್ VIP ಕಡೆಯಿಂದೆಲ್ಲ ಇದ್ರೆ ಅದು ಸ್ವಲ್ಪ ಬೇಗ ಆಗುತ್ತೆ, ಅದು ನಿಮಗೂ ಕೂಡ ಗೊತ್ತು. ಬಟ್ ನಾವು ಆಲ್ಮೋಸ್ಟ್ ನಾವು ಎಷ್ಟೊತ್ತಿಗೆ ಬಂದಿದ್ದು? 8, 8:30ಗಾ?
15 ನಿಮಿಷದಲ್ಲಿ ಮುಗ್ದೋಯ್ತು.
15 ಮಿನಿಟ್ಸಿಗೆಲ್ಲ ನಮಗೆ ದರ್ಶನ ಮುಗ್ದೋಯ್ತು.
15 ಮಿನಿಟ್ಸ್ ಒಳಗಡೆ ದರ್ಶನ ಮುಗ್ದೋಯ್ತು.
ನೋಡಿ, ಪ್ರಸಾದ ಕೂಡ ತಗೊಂಬಂದಿದ್ದೀವಿ.
ಎಲ್ಲ ತಗೊಂಡು ಈಚೆ ಬಂದಿದ್ದೀವಿ.
ಇವಾಗ ನೆಕ್ಸ್ಟ್ ರೂಮ್ಗೆ ಹೋಗೋದು.
ಸೊ ಈಗ
ಹಿಂದೆಗಡೆ ತಮಟೆ ಏನದು ಹಿಂದೆಗಡೆ ಹೊಡಿತಾರದು?
ಗಂಟೆ ಹೊಡಿತಿದ್ದಾರೆ.
ಹ್ಞೂ, ಗಂಟೆ ಹೊಡಿತಾವ್ರೆ.
Hello, welcome to my YouTube channel. Sapakara Sarakabar Sabarakarai Sara Saraka whatever. Okay, thank you.